ಮಹಾತ್ಮ ಗೌತಮ್ ಬುದ್ಧನ ತಾಯಿ ಮಹಾಮಾಯೆ ಕಂಡ ಕನಸು. ಮಹಾಮಾಯೆ ಸಿದ್ಧಾರ್ಥ ಗೌತಮನ ತಾಯಿ ಮತ್ತು ಕಪಿಲವಸ್ತುವಿನ ರಾಜ ಶುದ್ಧೋಧನನ ಹೆಂಡತಿ, ದೇವದ ಮುಖ್ಯಸ್ಥನಾಗಿದ್ದ ಶಾಕ್ಯವಂಶೀಯ ಅಂಜನನ ಮಗಳು. ಅವನ ತಾಯಿಯ ಹೆಸರು ಯಶೋಧರ. ಆದರೆ ತೇರಿ ಕಥೆಯ ಪ್ರಕಾರ ಅವನ ತಂದೆಯ ಹೆಸರು ಮಹಾಸುಪ್ಪ ಬುದ್ಧ ಮತ್ತು ಅವದಾನ ಕಥೆಯ ಪ್ರಕಾರ ಅವನ ತಾಯಿಯ ಹೆಸರು ಸುಲಕ್ಕಾನ. ಮಹಾಮಾಯೆಗೆ ಇಬ್ಬರು ಸಹೋದರರು ಮತ್ತು ಒಬ್ಬ ಸಹೋದರಿ ಇದ್ದಳು. ಸಹೋದರಿ ಮಹಾಪಜಾಪತಿಯು ಮಹಾಮಾಯಾಳನ್ನು ಮದುವೆಯಾದ ದಿನವೇ ರಾಜ ಶುದ್ಧೋಧನನನ್ನು ಮದುವೆಯಾದಳು. ಮಹಾಮಾಯೆ ಬುದ್ಧನ ತಾಯಿಯಾಗಲು ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಳು. ಅವನು ಯಾವಾಗಲೂ ಪಂಚಶೀಲಕ್ಕೆ ಬದ್ಧನಾಗಿದ್ದನು, ಅಂದರೆ ಪ್ರಾಣಹಾನಿ, ಕಳ್ಳತನ, ಕಾಮಪ್ರಚೋದಕ ತಪ್ಪು, ಸುಳ್ಳು ಮತ್ತು ಕುಡಿಯದಿರುವುದು. ಇದಲ್ಲದೆ 10 ಪರಮಿಗಳನ್ನು ಸಾಬೀತುಪಡಿಸಲು ಸಹಸ್ರಾರು ವರ್ಷಗಳ ಕಾಲ ಹರಸಾಹಸ ಪಡುತ್ತಿದ್ದ. ರಾತ್ರಿಯಲ್ಲಿ ಮಹಾಮಾಯೆಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಚಾತುರ್ಮಹಾರಾಜರು ಅಂದರೆ 4 ದೇವತೆಗಳು ಅವರನ್ನು ಹಿಮಾಲಯಕ್ಕೆ ಕರೆದೊಯ್ದು ಒಂದು ವರ್ಷದ ಮರದ ಕೆಳಗೆ ಸುಂದರವಾದ ಹಾಸಿಗೆಯ ಮೇಲೆ ಮಲಗಿಸುತ್ತಾರೆ. ಆಗ ಆ ದೇವತೆಗಳ ಹೆಂಡತಿಯರು ಬಂದು ಅವಳ ಗಮನಕ್ಕೆ ಬಾರದಂತೆ ಅವಳನ್ನು ಸರೋವರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಅವಳು ಸ್ನಾನ ಮಾಡುತ್ತಾಳೆ. ನಂತರ ಅವಳು ಅವುಗಳನ್ನು ದೈವಿಕ ವಸ್ತ್ರಗಳಲ್ಲಿ ಹಾಕುತ್ತಾಳೆ ಮತ್ತು ಅದ್ಭುತವಾದ ಚಿನ್ನದ ತಟ್ಟೆಯಲ್ಲಿ ಪ್ರಸಾದ ಮಾಡುತ್ತಾಳೆ, ದಿವ್ಯವಾದ ಹಾಸಿಗೆಯ ಮೇಲೆ ಮಲಗುತ್ತಾಳೆ. ಆ ದಿನ ಉತ್ತರ ಆಷಾಢ ಪೂರ್ಣಿಮೆ ಮತ್ತು ಅಂದಿನಿಂದ ನಗರದಲ್ಲಿ 7 ದಿನಗಳ ಹಬ್ಬವೂ ಪ್ರಾರಂಭವಾಯಿತು. ಆ ರಾತ್ರಿ ರಾಜ ಶುದ್ಧೋಧನನು ಮಹಾಮಾಯೆಯ ಬಳಿ ಬರಲು ಸಾಧ್ಯವಾಗಲಿಲ್ಲ. ಮರುದಿನ ಮಹಾಮಾಯೆ ತನ್ನ ದಿವ್ಯ ಕನಸಿನ ಬಗ್ಗೆ ಮಹಾರಾಜರಿಗೆ ತಿಳಿಸಿದಾಗ, ಆ ಕನಸಿನ ಬಗ್ಗೆ ರಾಜ ಜ್ಯೋತಿಷಿಗಳ ಬಳಿಗೆ ಹೋಗಿ ಅಭಿಪ್ರಾಯವನ್ನು ತಿಳಿದುಕೊಳ್ಳಲು ಬಯಸಿದನು. ಜ್ಯೋತಿಷಿಗಳು ಹೇಳಿದರು, ರಾಣಿಯ ಗರ್ಭ ಪ್ರವೇಶಿಸುವ ಮಗು ಚಕ್ರವರ್ತಿಯಾಗುತ್ತಾನೆ ಅಥವಾ ಬುದ್ಧನಾಗುತ್ತಾನೆ ಎಂದು ಜ್ಯೋತಿಷಿಗಳು ಹೇಳಿದರು. ಮುಂದೆ ಅವನು ಲೋಕಕ್ಕೆ ಚಕ್ರವರ್ತಿಯು ಮತ್ತು ಮಹಾತ್ಮ ಬುದ್ಧನೂ ಆದನು.